ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ Pruthvi4u ಚಾನಲ್ಗೆ ಸ್ವಾಗತ. ಹಾಗೆಯೇ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಮಕರ ಸಂಕ್ರಾಂತಿ ದಿನದಂದು ನಾನು ಹಂಪಿಯಲ್ಲಿದ್ದೀನಿ. ಹಂಪಿಯಲ್ಲಿ ನಮ್ಮ ಮನೆಯಲ್ಲಿದ್ದೀನಿ. ಇವತ್ತು ನಾನು ರಂಗೋಲಿಯನ್ನು ಹಾಕ್ಬೇಕು ಅಂದ್ಕೊಂಡಿದ್ದೀನಿ ಕಲರ್ಫುಲ್ಲಾಗಿ. ಆ ರಂಗೋಲಿಯನ್ನು ಯಾವ ರೀತಿ ಹಾಕ್ತೀನಿ, ಅದೇ ರೀತಿ ಇಲ್ಲಿ ಎಲ್ಲರೂ ರಂಗೋಲಿಯನ್ನು ಯಾವ ರೀತಿ ಕಲರ್ಫುಲ್ಲಾಗಿ ಹಾಕಿದ್ದಾರೆ ಅಂತಂದೇಳಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಬನ್ನಿ ಹಾಗಿದ್ದರೆ ರಂಗೋಲಿಯನ್ನು ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಎಲ್ಲ ಚೆನ್ನಾಗಿ ಸೆಗಣಿ ಕಲರ್ ಬರುತ್ತಲ್ಲ ಅದನ್ನ ಹಾಕಿದ್ದಾರೆ. ಈಗ ನಾನು ರಂಗೋಲಿ ಹಾಕಿ ಕಲರ್ ತುಂಬ್ತೀನಿ. ಬನ್ನಿ ಹಾಗಿದ್ದರೆ ತಡ ಮಾಡೋದು ಬೇಡ. ನೋಡಿ ಫ್ರೆಂಡ್ಸ್, ಇಷ್ಟು ಕಲರ್ ಇದ್ದಾವೆ, ತುಂಬ ಸಖತ್ತಾದಂಥ ಕಲರ್ ಇದ್ದಾವೆ ನೋಡಿ. Green, orange, red, yellow, blue, ಮತ್ತೊಂದು green, purple, pink, maroon, red, green, parrot green, ಇಷ್ಟು ಕಲರ್ ಇದ್ದಾವೆ. ಈಗ.
ನೋಡಿ ಫ್ರೆಂಡ್ಸ್, ರಂಗೋಲಿ ಎಲ್ಲ ಕಂಪ್ಲೀಟ್ ಆಗಿದೆ. ನೋಡಿ, ಈ ರೋಸ್ ರಂಗೋಲಿಯನ್ನು ಹಾಕಿದ್ದೀನಿ ಇವತ್ತು ಸಂಕ್ರಾಂತಿ ದಿನ. ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ, ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಎಲ್ಲ ಥರ ಕಲರ್ ಹಾಕಿದ್ದೀನಿ. ರೆಡ್, ಆರೆಂಜ್, ಅದೇ ರೀತಿ ಪಿಂಕ್, ಮೂರು ಥರ ರೋಸನ್ನು ಹಾಕಿದ್ದೀನಿ. ಮಿಡಲಲ್ಲಿ ಎಲ್ಲ ಥರ ಕಲರ್ಗಳನ್ನು ಹಾಕಿದ್ದೀನಿ. ರಂಗೋಲಿ ಹೇಗಿದೆ ಅಂತ ತಿಳಿಸಿ. ಮತ್ತು ಈಗ ನಾವು ಬೇರೆಯವರೆಲ್ಲ ರಂಗೋಲಿ ಹಾಕಿದ್ದಾರಲ್ಲ, ಅಲ್ಲಿ ಹೋಗಿ ವೀಡಿಯೋ ಮಾಡ್ತೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ನೋಡಿ ರಂಗೋಲಿ ಹೇಗಿದೆ ಅಂತ. ಇದು ನಾನು ಹಾಕಿದ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಕಬ್ಬು ಹಾಕ್ತಾಯಿದ್ದಾರೆ, ಆ ಕಡೆಗೊಂದು ಈ ಕಡೆಗೊಂದು. ಸಂಕ್ರಾಂತಿ ಹಬ್ಬದ ಒಂದು ವಿಶೇಷವಾಗಿ ಈ ಕಬ್ಬನ ಚಿತ್ರವನ್ನು ಅಂಗಳದಲ್ಲಿ ಬಿಡಿಸುವಂಥದ್ದು ನೋಡಿ.
ಕಬ್ಬಿನ ಗರಿವು.
ನೋಡಿ ಫ್ರೆಂಡ್ಸ್, ಕಬ್ಬು ಚಿತ್ರ ಬಿಡಿಸಿದ್ರಲ್ಲ ನಮ್ಮಮ್ಮ, ನಾನು ಅದಕ್ಕೆ ಕಲರ್ ತುಂಬಿದ್ದೀನಿ. ಎಲ್ಲರಿಗೂ once again happy Sankranti, happy Pongal. ಗ್ರ್ಯಾಂಡಾಗಿ ಮಾಡಿದ್ದಾರೆ, ಕಾಯಿ ಹೊಡೆದಿದ್ದಾರೆ, ಎಡಿ ಹಿಡಿದಿದ್ದಾರೆ, ಪಾಂಡವ್ರನ್ನ ಮಾಡಿದ್ದಾರೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಸೂರ್ಯನ ಚಿತ್ರ ಹಾಕಿದ್ದಾರೆ. ಇದರಲ್ಲಿ ಸೂರ್ಯ, ಹಾಗೆ ಆ ಕಡೆ ಈ ಕಡೆಗೆ ಕಬ್ಬು, ಮಿಡ್ಲು ಒಂದು ಪೊಂಗಲ್ ಮಾಡಲಿಕ್ಕೆ ಒಂದು ಗಡಿಗೆ ಥರ ಮಾಡಿದ್ದಾರೆ. ಕೆಳಗಡೆ ಇರೋದು ಒಲೆ. ಇಷ್ಟರಲ್ಲೇ ಎಲ್ಲ ಒಂದು ಕಲ್ಪನೆ ಬರಬೇಕು, ಆ ರೀತಿ ಸೂಪರ್ ಆದಂಥ ಒಂದು ರಂಗೋಲಿನ ಹಾಕಿದ್ದಾರೆ. ಚೆನ್ನಾಗಿದೆ, ಸೂಪರ್ ಆಗಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಒಬ್ಬರು ಹಾಕಿದ್ದಾರೆ ರಂಗೋಲಿನ. ಇವರು ಸಹ ಚೆನ್ನಾಗಿ ಕಲರ್ಫುಲ್ ಆಗಿ ಹಾಕಿದ್ದಾರೆ. ಹಾಗೆ ಹ್ಯಾಪಿ ಸಂಕ್ರಾಂತಿ ಅಂತ ಬರೆದಿದ್ದಾರೆ. ಇಲ್ಲಿ ಒಂದಿದೆ. ಇಲ್ಲಿ ನೋಡಿ ಪೊಂಗಲ್ ಮಾಡುವಂಥದ್ದು, ಇಲ್ಲಿ ಕಬ್ಬು, ಇದು ಸಹ ಇಲ್ಲಿ ಪೊಂಗಲ್. ಇಲ್ಲಿ ಇವರು ಪಾಂಡವನ ಮಾಡಿ ಇಟ್ಟಿದ್ದಾರೆ. ಸಂಕ್ರಾಂತಿಯಲ್ಲಿ ಪಾಂಡವನನ್ನು ಮಾಡ್ತಾರೆ, ಕೆಲವರು ದೀಪಾವಳಿಯಲ್ಲಿ ಮಾಡ್ತಾರೆ, ಇವರು ಸಂಕ್ರಾಂತಿಯಲ್ಲಿ ಮಾಡ್ತಾರೆ ಪಾಂಡವರನ್ನ. ಈ ರೀತಿ ಮಾಡಿರ್ತಾರೆ. ಚೆನ್ನಾಗಿದೆ ರಂಗೋಲಿ, ಸೂಪರ್ ಆಗಿದೆ. ಇದು ಸಿಂಪಲ್ ಆಗಿ ಹಾಕಿದ್ದಾರೆ ಫ್ರೆಂಡ್ಸ್. ಬರೀ ವೈಟ್ ರಂಗೋಲಿ ಇದ್ದಾರೆ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಪಾಂಡವರನ್ನ ಮಾಡಿದ್ದಾರೆ. ಇಲ್ಲಿ ಸಹ ರಂಗೋಲಿಯಲ್ಲಿ ಪಾಂಡವರನ್ನ ಇಟ್ಟಿದ್ದಾರೆ. ಸಿಂಪಲ್ ಆಗಿ ಹ್ಯಾಪಿ ಸಂಕ್ರಾಂತಿ ಪೊಂಗಲ್ ಚಿತ್ರ, ಹಾಗೆ ಕೈಟ್ ಬಿಡಿಸಿದ್ದಾರೆ.
ಎಷ್ಟು ಸಖತ್ತಾಗಿ ಹಾಕಿದ್ದಾರೆ, ಕಲರ್ಫುಲ್ ಆಗಿ ದೊಡ್ಡದಾಕಿದ್ದಾರೆ. ಪೊಂಗಲ್ ದೀಪ ಇತ್ತು, ಇಲ್ಲಿ ಮೇಲೆ ದೀಪ ಇಟ್ಟಿದ್ದಾರೆ. ಪೊಂಗಲ್ ತಯಾರು ಮಾಡುವಂಥದ್ದು ಸೂಪರಾಗಿ ಕಲರ್ಫುಲ್ ಆಗಿದೆ ನೋಡಿ. ಇದನ್ನು ಚೆನ್ನಾಗಿದೆ. ಇಲ್ಲಿನೂ ಸಖತ್ತಾಗಿ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಕಲರ್ಫುಲ್ ರಂಗೋಲಿ. ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಇದರಲ್ಲೇ ಒಂದು ಮುಖ ಮಾಡಿದ್ದಾರೆ ನೋಡಿ. ಸೂಪರ್ ಆಗಿದೆ ನೋಡಿ. ಇದಿಷ್ಟು ಚೆನ್ನಾಗಿ ಸಿಂಪಲ್ ಆಗಿ ಕಲರ್ಫುಲ್ ಆಗಿ ಸಖತ್ತಾಗಿ ಹಾಕಿದ್ದಾರೆ. ಹ್ಯಾಪಿ ಸಂಕ್ರಾಂತಿ, ಸೂಪರ್. ಫ್ರೆಂಡ್ಸ್, ಈ ಸಂಕ್ರಾಂತಿಯ ರಂಗೋಲಿ ವಿಶೇಷವಾದಂಥ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ thank you friends, bye.